ಹೆಣ್ಮಕ್ಳಿಗೆ ಆಗ್ತಾ ಇರುವಂಥ ಹರಾಸ್ಮೆಂಟನ್ನ ಕೇಳಲೇಬೇಕು, ತನಿಖೆಯನ್ನ ಮಾಡಲೇಬೇಕು. ಯಾಕಂದ್ರೆ ಪಕ್ಕದ ಕೇರಳದಲ್ಲಿ ಹೇಮಾ ಸಮಿತಿ ಅಂತ ಇರ್ಬೋದು, ಒಂದು ಸಮಿತಿ ಮಾಡಿದ್ದಾರೆ. ಆ ರೀತಿಯಾದ ಸಮಿತಿ ಅದಕ್ಕೆ ಬೆಂಬಲವಾಗಿ ಈಗಾಗಲೇ ನಾವು ಬೇಕು ಅಂತ ಕೂಡ ಸಭೆಯನ್ನ ಮಾಡಿದ್ದಾರೆ, ಈ ಸಂದರ್ಭ ನಡೀತಿದೆ. ಆ ಬಗ್ಗೆ
ವಿಷಯ ಏನಂತಂದ್ರೆ, ಇದು ಡೇ 1 ಇಂದ ನಡೀತಾನೆ ಬರ್ತಾ ಇದೆ. ಒಂದಷ್ಟು ಜನ ನೋಡ್ತಾರೆ, ಒಂದಷ್ಟು ಜನ ರಿಯಾಕ್ಟ್ ಮಾಡ್ತಾರೆ, ಇನ್ನೊಂದಷ್ಟು ಜನ ಇಗ್ನೋರ್ ಮಾಡ್ತಾರೆ, ಇನ್ನು ಸ್ವಲ್ಪ ಜನ ವಾಟ್ಸಪ್ ಸ್ಟೇಟಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತ ಹೇಳಿ ಮಾಡ್ಕೊತೀವಿ. ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ಕಣ್ಮುಂದೆ ಏನಾದರೂ ಒಂದು ನಡೀತಿದೆ ಅಂತ ಅನ್ಬೇಕಾದ್ರೆ ಅದನ್ನು ಎದುರಿಸಿ ನಿಲ್ಲುವಂಥವ್ರು ಬಹಳ ಕಡಿಮೆ. ನಂದೇ ಒಂದು ವಿಚಾರದಲ್ಲಿ ಒಂದು ಯಾವುದೋ ಒಂದು ಪ್ರೆಸ್ ಮೀಟ್ ಸಮಯದಲ್ಲಿ ಒಂದು ಏನಂತಾರೆ ವಿಯರ್ಡ್ ಆಗಿ ಪ್ರಶ್ನೆ ಕೇಳಲಾಗಿತ್ತು. ಆವಾಗ ನಮ್ಮ ಮೀಡಿಯಾದವರು ಎಲ್ಲರೂ ನನ್ನ ಸಹಾಯಕ್ಕೆ ನಿಂತರು. ಬಟ್ ಸ್ಟಿಲ್ ನಮ್ಮ ಮೀಡಿಯಾದವ್ರು ಎಷ್ಟೇ ನಮಗೆ ಸಪೋರ್ಟ್ ಮಾಡಿದ್ರು ಕೂಡ ಈ ಕಾಮನ್ ಪೀಪಲ್ ಅಂತ ಬಂದಾಗ ಇಷ್ಟ ಬಂದಂಗೆ ಕಮೆಂಟ್ಸ್ ಮಾಡ್ತಾರೆ. ಸೊ ಅದು ಮಾನಸಿಕವಾಗಿಯೂ ನಮ್ಮನ್ನು ಕುಗ್ಗಿಸುತ್ತೆ. And also if somebody is hurt somewhere, ನೀವು ಅವ್ರನ್ನ ಸತ್ತೋಗ್ಬಿಡ್ಲಿ ಅನ್ನೋ ರೀತಿನಲ್ಲಿ ಕಾಮೆಂಟ್ ಮಾಡಿ ಇನ್ನೊಂದು ಕೆಳಮಟ್ಟದ ಇದಕ್ಕೆ ಇದು ಮಾಡ್ತಾರೆ. ಇದು ಮಾನಸಿಕವಾಗಿ ಆಯಿತು ಅಂತಂದರೆ ಫಿಸಿಕಲ್ ಹರಾಸ್ಮೆಂಟ್ ಇನ್ನೊಂದು ಥರದಲ್ಲಿ ನಡೀತಾ ಇರುತ್ತೆ. ಪ್ರತಿನಿತ್ಯ ನಾವು ನ್ಯೂಸ್ನಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತಲಲ್ಲಿ ನಡೀತಾ ಇರುವಂಥ ವಿಷಯಗಳಲ್ಲಾಗಿರ್ಬೋದು ನೋಡ್ತಾನೆ ಇರ್ತೀವಿ. ಬಟ್ ಈಗ ಅದು ಹೊಸದಾಗಿ ಕಾಣಿಸ್ತಾ ಇದೆ, because ಯಾರೋ ಪಕ್ಕದೂರಿನಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಇಲ್ಲಿ ಯಾರೋ ಒಬ್ರು ಇನ್ನೊಂದೇನೋ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಫ್ಯಾಮಿಲಿನ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀವಿ, ಬೇರೆ ಒಂದು ಫ್ಯಾಮಿಲಿ ಹೆಣ್ಮಗಳನ್ನು ಕೂಡ ಅಷ್ಟೇ ರೀತಿಯಾಗಿ ಪ್ರೊಟೆಕ್ಟಿವ್ ಆಗಿ ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಂಡ್ವಿ ಅಂತಂದರೆ ಇಂಥದ್ದೊಂದು ವಿಷಯನೇ ಕಾಣಿಸ್ಕೊಳ್ಳಲ್ಲ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಏನಾದರೂ ಒಂದು ಸಮಿತಿಯಾಗಿ ಏನಾದರೂ ಒಂದು ರೂಲ್ ಅಂತ ಬಂದು ಒಂದು ಸ್ಟ್ರಿಕ್ಟ್ ಆಗಿ ಒಂದು ಇದಕ್ಕೊಂದು ಶಿಕ್ಷೆ ಇರುತ್ತೆ ಅಂತ ಬಂತು ಅಂತಂದರೆ ಡೆಫಿನೆಟ್ಲಿ ಎಲ್ಲರೂ ಅಲರ್ಟ್ ಆಗ್ತಾರೆ. ಆ್ಯಂಡ್ ಅದಾದರೆ ಬಹಳಷ್ಟು ಎಲ್ರಿಗೂ ಖುಷಿ ಆಗುತ್ತೆ. Anything positive you have to support.
Cinema ಇಂಡಸ್ಟ್ರಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದೀರಾ, ನಿಮ್ಮ ಗಮನಕ್ಕೆ ಯಾವ್ದಾದ್ರು ವಿಚಾರಗಳು ಬಂದಿದೆಯಾ? ಈ ಥರ ಹರಾಸ್ಮೆಂಟ್ ಆಗ್ತಾ ಇರೋದಿರ್ಬೋದು, ಅಥವಾ ನಿಮಗೆ ಯಾವ ಥರ ರೀತಿಯಲ್ಲಿ ಯಾರಾದ್ರು ಅಬ್ಯೂಸ್ ಮಾಡಿದ್ದು, ಹರಾಸ್ಮೆಂಟ್ ಆಗಿದ್ದು, ಆ ರೀತಿ ಏನಾದ್ರು ನಡೆದಿದೆಯಾ?
ಮೇಡಮ್, ಏನಾಗುತ್ತೆ ಗೊತ್ತಾ, ನಮಗೆ ಸಿಚುವೇಶನ್ ತಕ್ಕಂಗೆ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಒಂದು ಬೈತೀವಿ, ಇಲ್ಲ ಇಗ್ನೋರ್ ಮಾಡ್ತೀವಿ. ಈಗ ಒಂದು ಈಸಿಯೆಸ್ಟ್ ವೇ ಇದೆ ಬ್ಲಾಕ್ ಮಾಡೋದು ಅಂತ ಹೇಳಿ. ಸೊ ಏನಾಗತ್ತೆ, ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸಸ್ಗಳಲ್ಲಿ ಸಣ್ಣ ಪುಟ್ಟದ್ದೇ ಇರಬಹುದು, ನಾಟ್ ಅಂದರೆ ಸ್ವಲ್ಪ ನಾನು ಜೋರಾಗಿ ಮಾತಾಡೋದ್ರಿಂದ ಆಗಿರ್ಬೋದು ಅಥವಾ ಅಲ್ಲಲ್ಲೇ ಆನ್ಸರ್ ಮಾಡೋದ್ರಿಂದ ಆಗಿರ್ಬೋದು, ಕೆಟ್ಟ ರೀತಿಯಾದ ಎಕ್ಸ್ಪೀರಿಯನ್ಸ್ ನನಗೆ ಕಡಿಮೆನೇ ಆಗಿರೋದು. ಬಟ್ ಸಣ್ಣ ಪುಟ್ಟದ್ದು ಏನೋ ಒಂದು ನಡೀತಾ ಇರುತ್ತೆ. ನಾವು ಮಾತಾಡೋಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡಬಹುದು ಅಂತ ಅನ್ಕೊಳ್ಳೋದಕ್ಕಿಂತ ಮುಂಚೆ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ವಿಷಯ ಇಷ್ಟೇ, ಆ ಟೈಮ್ಗೆ ನಮ್ಗೇನು ರಿಯಾಕ್ಟ್ ಮಾಡಬೇಕು ಅನ್ಸುತ್ತೋ ನಾನು ರಿಯಾಕ್ಟ್ ಮಾಡಿರ್ತೀನಿ. ಸೊ ಅದು ಕ್ಯಾರಿ ಮಾಡಲ್ಲ ನಾನು ಇನ್ನೊಂದು. ಹಾಗಾಗಿ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ನಮ್ಮದು ಅಂತ ಒಂದು ಬೌಂಡ್ರೀಸ್ ಇದ್ದಾಗ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋದನ್ನ ನಾನು ತುಂಬ ನಂಬ್ತೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ನನ್ನ ಕಡೆಯಿಂದ ನಾನೊಂದು ಹೇಳಬಹುದು ಅಥವಾ ಇಂಥದ್ದು ಮಾಡಬಹುದು, ನಾವೆಲ್ಲರೂ ಸೇಫ್ ಆಗಿರೋದಕ್ಕೆ ಅಥವಾ ನಾವು ಕಂಫರ್ಟಬಲ್ ಫೀಲ್ ಮಾಡೋದಕ್ಕೆ ಅಂತಂದರೆ we should always have a boundary. ನಾವು ಯಾವಾಗ ಅವಕಾಶಗಳನ್ನ ಕೊಡ್ತೀವೋ ಆವಾಗ ಯಾರು ಬೇಕಾದ್ರೂ ಎಂಟರ್ ಆಗ್ತಾರೆ, ಎಷ್ಟು ಬೇಕಾದರೂ ಮಾತಾಡ್ತಾರೆ, ಏನು ಬೇಕಾದರೂ ರಿಯಾಕ್ಟ್ ಮಾಡ್ತಾರೆ. ಸೊ ನಮ್ಮದಾಗಿರುವಂಥ ಬೌಂಡ್ರೀಸ್ನಲ್ಲಿ ನಾವು ಇದ್ದಾಗ ಮೇ ಬಿ ಸ್ವಲ್ಪ ನಮಗೆ ಸೇಫ್ ಅಂತ ಫೀಲ್ ಆಗ್ಬೋದು, ನಾವು ಕಂಫರ್ಟಬಲ್ ಫೀಲ್ ಆಗ್ಬೋದು, ಅಟ್ಲೀಸ್ಟ್ ಈ ರೆಸ್ಟ್ಲೆಸ್ನೆಸ್ ಇಂದ ನಾವು ಹೊರಗೆ ಇರಬಹುದು ಅಂತ ಅನ್ಸುತ್ತೆ. I hope that's all I am been following. ನಂದೊಂದು ಬೌಂಡ್ರೀಸ್ ಅಂತ ಇದೆ, ಸೊ ಅದನ್ನು ನಾನು ಫಾಲೋ ಮಾಡ್ತೀನಿ. ಅಪಾರ್ಟ್ ಫ್ರಮ್ that, forcefully ಯಾವುದಾದ್ರೂ ಒಂದು ಬಂತು ಅಂತಂದರೆ I think we have to react immediately, not later. ನಾಳೆ ಅಪ್ಪಂಗೆ ಹೇಳೋಣ, ನಾಡಿದ್ದು ಅಮ್ಮಂಗೆ ಹೇಳೋಣ ಅಂತ ಮಾಡೋದಕ್ಕಿಂತ ಮುಂಚೆ ಯಾರು ಕಂಫರ್ಟಬಲ್ ಆಗಿರ್ತಾರೋ, ಅಂದರೆ ಇವಾಗ ನಮಗೆಲ್ಲೋ ಒಂದು ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ, ಯಾರಿಂದನೂ ಆ ಥರ ಒಂದು ಏನಂತಾರೆ ಆ ಕಡೆಯಿಂದ ಒಂದು ಅಪ್ರೋಚ್ ಬರ್ತಾ ಇದೆ ಅಂತ ಅಂದಾಗ ನಮಗೆ ಕಂಫರ್ಟಬಲ್ ಆಗಿ ಯಾರಿರ್ತಾರೋ, ನಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಎನಿಬಡಿ ಫಾರ್ that matter, ಅಪ್ಪ ಅಮ್ಮ ಯಾರೇ ಆಗಿರ್ಬೋದು ಅಥವಾ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು, ಯಾರಾದರೂ ಒಬ್ಬರ ಹತ್ರ ಹೇಳ್ಕೊಳ್ಳಿ, ಏನಾದರೂ ಒಂದು ಸೊಲ್ಯೂಷನ್ ಖಂಡಿತವಾಗ್ಲೂ ಸಿಗುತ್ತೆ.
ಈಗ ಮಲಯಾಳಂ ಫ್ಯೂಚರ್ ಭಯದಿಂದ ಅವ್ರು ಯಾರು ಪ್ರಶ್ನೆಯನ್ನ ಹೇಳ್ಕೊತಿಲ್ಲ ಅನ್ನೋ ಒಂದಷ್ಟು ವಿಚಾರ ಇದೆ.
ತನಿಷಾ ಅವರೇ,
ಯಾಕಂದ್ರೆ ಪಾರ್ವತಿ ಮೆನನ್ ಆಗಲಿ ಅಥವಾ ನಿವಿನ್ ಪೌಲಿ ವಿರುದ್ಧವಾಗಿ ಒಂದಷ್ಟು ಜನ ಮಾತಾಡ್ತಾರೆ.
ಗುರು, ಸ್ವಲ್ಪ ಲೋಗೋ ಸ್ವಲ್ಪ ಮುಂದೆ ಆಡಿಯೋ ಬರ್ತಲ್ಲ.
ನಿಮಗೆ ಯಾರು ಕೂಡ ಆದ್ರೂ ಕೂಡ ತಮ್ಮ ಒಂದು ಫ್ಯೂಚರ್ ಭಯಕ್ಕೆ ಏನು ಹೇಳ್ಕೊಳ್ಳೋದಿಲ್ಲ ಅನ್ನೋ.
ಅದೇ ಕನ್ನಡ ಪಿಕ್ಚರ್.
Sir, I always feel that ನಮಗೆ ವೇದಿಕೆ ಸಿಕ್ಕಾಗ ಮಾತ್ರ ಮಾತಾಡೋದಕ್ಕಿಂತ ನಮಗೆ ಯಾವಾಗ ಬೇಕು ಅವಾಗ ಮಾತಾಡೋದು ಇಂಪಾರ್ಟೆಂಟ್ ಅಂತ.
ಏಯ್ ನಿಂತ್ಕೊಳ್ಳ.
ಸೊ ನನಗೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಅದು whoever it might be, I have to react right then.
Mobile.
ಅವಾಗ ರಿಯಾಕ್ಟ್ ಮಾಡೋದ್ರಷ್ಟೇ ಅದಕ್ಕೆ ಬೆಲೆ ಇರುತ್ತೆ. ಯಾರೋ ಒಬ್ರು ಮಾತಾಡ್ತಿದ್ದಾರೆ, ಕಮಾನ್ ನಾನು ಇವಾಗ ಹೋಗಿ ಮಾತಾಡ್ತೀನಿ ಅನ್ನುವಂಥ ಯೋಚನೆ ನನಗೆ ಯಾವತ್ತೂ ಬಂದಿಲ್ಲ. ಸೊ ಹಾಗಾಗಿ I don't know, ಅದು ಅವ್ರವರ ಭಾವಕ್ಕೆ ಅಥವಾ ಅವ್ರವರ ಒಂದು ಏನಂತಾರೆ ಪರ್ಸ್ನಲ್ ಥಾಟ್ ಆಗಿರುತ್ತೆ. ನಾನು ಅದ್ರ ಮೇಲೆ ಏನೂ ಕಮೆಂಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ನನಗೆ ಏನಾದರೂ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಥವಾ ಯಾರಿಂದಾದ್ರೂ ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ ಅಂತಂದ್ರೆ I react immediately. So I don't understand the other concept.
ಅಂದ್ರೆ ನಿಮ್ಮ ಪ್ರಕಾರ ಇಂಡಸ್ಟ್ರಿ ಇಲ್ಲ ಅಂತ ಈಗ ಅಡ್ಜಸ್ಟ್ಮೆಂಟ್ ಆಗಿ ಕಮಿಟ್ಮೆಂಟ್ ಅಂತ ಏನು ಕಮಿಟಿ ಆಗಿದೆ ಈಗ ಕೇರಳದಲ್ಲಿ, ಅದು ಮುಖ್ಯವಾಗಿ ಬಹಳ ಹೇಳ್ತಿರೋದು ಅದನ್ನ ಲೈಂಗಿಕ ಬೇಡಿಕೆಗಳನ್ನ ಇಡ್ತಾರೆ ಹೀರೋಯಿನ್ಗಳ ಮುಂದೆ ಅಥವಾ ನಟಿಯರ ಮುಂದೆ, ಕಲಾವಿದರ ಮುಂದೆ.
ಅಂದ್ರೆ ಕಮಿಟಿ
ಸರ್, ಈ ಅಂತೆ ಕಂತೆಗಳನ್ನ ನಾವು ಬಹಳಷ್ಟು ವರ್ಷದಿಂದ ಕೇಳ್ತಾ ಇದೀವಿ, ಇದು ಹೊಸದಲ್ಲ. ಈ ಅಂತೆ ಅನ್ನೋದನ್ನ ಹೇಳೋರು ಯಾರೂ ಲೈವ್ ಅಲ್ಲಿ ಯಾವ ಒಂದು ವಿಷಯನೂ ತಗೊಂಬಂದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಿಲ್ಲ, ಅಥವಾ ನಾನು ಯಾರ್ದು ಅಥವಾ ಎಲ್ಲಾದ್ರೂ ಈ ತರ ಡಿಸ್ಕಷನ್ ಆಗೋದನ್ನ ಕಣ್ಣಾರೆ ನೋಡಿಲ್ಲ. So it would be really nonsense if I comment on that. So ನನಗದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್, ಇದು ಇರಲೇಬೇಕು ಇಲ್ಲ ಎರಡನ್ನೂ ಹೇಳ್ತಾ ಇಲ್ಲ ನಾನು.
ಅಂದ್ರೆ ಕಮಿಟಿ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಹೇಗೆ
ಸಮಥಿಂಗ್ ಗುಡ್, ಸಮಥಿಂಗ್ ಪಾಸಿಟಿವ್, ಅದರಿಂದ ಏನೋ ಒಂದು ರೂಲ್ ಬರುತ್ತೆ, ಇನ್ನೊಂದಷ್ಟು ಜನ ಈ ರೀತಿ ಇದೆ ಅಂತ ನೀವು ಹೆಂಗ್ ನಂಬ್ತಾ ಇದ್ದೀರೋ, ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಏನಾದ್ರು ಬಂತು ಅಂತಂದ್ರೆ it is obviously good. No, ಖಂಡಿತವಾಗ್ಲೂ ಮಾಡೋಣ ಸರ್, ಯಾವುದೇ ಒಳ್ಳೆ ವಿಷಯ ಇದ್ರೂ ನಾನು ನಿಲ್ತೀನಿ.
ನೀವು ಸಪೋರ್ಟ್ ಮಾಡ್ತೀರಾ? ಜೊತೆಗೆ ಜೆಂಡರ್ ಇಕ್ವಾಲಿಟಿ ಬಗ್ಗೆನೂ ಮಾತಾಡಿದ್ದಾರೆ. ಅಂದ್ರೆ ಇಲ್ಲಿ ಪ್ರೊಡ್ಯೂಸರ್ ಆಗಿ ನಿರ್ದೇಶಕರ ಆಗ್ಲಿಕ್ಕೂ ಕೂಡ ಸೊ ಹೆಣ್ಮಕ್ಳು ನಿರ್ದೇಶಕರಾಗ್ತಾರೆ ಅಂದ್ರೆ ಅಷ್ಟು ಸಪೋರ್ಟ್ ಸಿಗೋದಿಲ್ಲ, ಅಂದ್ರೆ ಇಂಡಸ್ಟ್ರಿ ಕಡೆನೂ ಸಿಗೋದಿಲ್ಲ ಅನ್ನೋದು ಕೂಡ ಸಮಿತಿಲಿ ವರದಿ ಆಗಿದೆ.
ಎಲ್ಲಾನು ನಮ್ಗೆ ಎಲ್ಲರ ಸಪೋರ್ಟೇ ಸಿಕ್ಕಿ ಮಾಡಬೇಕು ಅಂತಂದ್ರೆ ಯಾರು ಮುಂದೆ ಬರೋಕ್ಕಾಗಲ್ಲ ಸರ್. ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೆ ಏನೇನು ಮಾಡೋದಕ್ಕೆ ಸಾಧ್ಯನೋ ಅದನ್ನೆಲ್ಲದನ್ನೂ ಮಾಡಿ ನಮ್ಮ ಎಫರ್ಟ್ಸ್ನ ಒಟ್ಟಿಗೆ ಹಾಕಿ ನಮ್ಮ ಅದೃಷ್ಟನೂ ಚೆನ್ನಾಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಆಗೋ ಕೆಲಸ ಆಗೇ ಆಗುತ್ತೆ.
ತನಿಷಾ ಅವರೇ, ನೀವಿದ್ದ ಬಿಗ್ ಬಾಸ್ ಸೀಸನ್ ಆ ಕ್ರೇಜ್ ಇನ್ನೂ ಕಡಿಮೆ ಆಗಿಲ್ಲ. ಈಗ ಬಿಗ್ ಬಾಸ್ ಹೊಸ ಪ್ರೋಮೋ ಬಂದಿದೆ, ನೋಡಿದ್ರ ಎಷ್ಟು ಎಕ್ಸೈಟ್ ಆಗಿದೆ?
I am very excited because ನಮ್ಮ ಸೀಸನ್ನ ನಾನು ನೋಡೋಕ್ಕಾಗಲಿಲ್ಲ, ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಸೊ ಆಚೆ ಬಂದಮೇಲೆ ಆ ಎಕ್ಸ್ಪೀರಿಯನ್ಸ್ನ ಕಳ್ಕೊಬಾರ್ದು ಅಂತ ನಾನು ಇನ್ನೂ ಎಪಿಸೋಡ್ಸ್ ಯಾವುದನ್ನು ನೋಡಿಲ್ಲ. ನನಗೆ ಯಾವ್ದು ಚೆನ್ನಾಗಿ ಅನ್ಸಿತ್ತೋ ನಾನು ಅದನ್ನು ನನ್ನ ಒಂದು ಪರ್ಸ್ನಲ್ ಥಾಟನ್ನು ನಾನು ನಂಬಿದ್ದೀನಿ. ಸೊ ಹಾಗಾಗಿ ಆಚೆ ಬಂದಮೇಲೆ ಅದನ್ನು ನೋಡಿ ಚೇಂಜ್ ಮಾಡ್ಕೊಳ್ಳೋ ಒಂದು ಯಾವ ಒಪಿನಿಯನು ಇರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಯಾವ ಒಂದು ಒಪಿನಿಯನಲ್ಲಿ ಹೊರಗಡೆ ಬಂದಿದ್ದೀನೋ ಅದನ್ನೇ ಕ್ಯಾರಿ ಮಾಡ್ತಾ ಇದ್ದೀನಿ and I am comfortable and happy with that.
ಈಗ ಹೊಸ ಸೀಸನ್ ಅಲ್ಲಿ ಯಾರ್ಯಾರು ಏನೇನ್ ಮಾಡ್ತಾರೆ ಅಥವಾ ಅಲ್ಲಿ ಒಳಗಡೆ ಯಾವ ರೀತಿಯಾಗಿ ನಡೆಯೋದು ನಮಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನೋಡೋದಕ್ಕೆ I am really excited.
Madam, ಹಾಗೇನೆ ಪೋಸ್ಟ್ಗಳು ಓಡ್ತಾ ಇದೆ ಮೇಡಮ್ ಸಾಮಾಜಿಕ ಜಾಲತಾಣಗಳಲ್ಲಿ.
11ನೇ ಸೀಸನ್.
ಅವ್ರು ಬರ್ಬೋದು, ಇವ್ರು
ಆಂಕರ್ ಚೇಂಜ್ ಆಗ್ತಿದ್ದಾರೆ ಅಥವಾ ಆಂಕರ್ ಯಾರು, ಈ ತರ ಒಂದು ಪೋಸ್ಟ್ಗಳು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ.
ಸುದೀಪ್ ಸರ್
ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟಿಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೀವು ಸುದೀಪ್ ಸರ್ನೇ ಕೇಳಬೇಕು.
ಸುದೀಪ್
ನಾನ್ ಆಂಕರಿಂಗ್
ಇಲ್ಲ, ಸುದೀಪ್
ಸರ್ ಇಲ್ಲದೆ ಇದ್ರೆ ನಿಮ್ಗೆ
ಮಾಡೋಂಗಿದ್ರೆ ಅಲ್ಲ, ನಾನ್
ಅಲ್ಲ,
ಹೇಗೆ ಅನ್ಸುತ್ತೆ
ಆಂಕರಿಂಗ್ ಮಾಡೋದಿತ್ತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತಾ ಇದ್ದೆ.
ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ. ಅಲ್ಲ, ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ.
ಅಂದ್ರೆ ಸುದೀಪ್ ಸರ್ ಬಿಟ್ಟು ಬೇರೆ ಯಾರಾದ್ರೂ ಆಗ್ತಾರೆ ಅಂದ್ರೆ ನಿಮ್ಮ ಒಪಿನಿಯನ್ ಏನು?
ಸರ್, ಸುದೀಪ್ ಸರು 10 ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅವರನ್ನ ಅವರಾಗೇನೆ ಅಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you.
Thank you.
Thank you.